ಹಾಯ್ ಫ್ರೆಂಡ್ಸ್, ರೆಡಿ ಹುಕ್ಸ್ ಮಾಡೋದಕ್ಕೆ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು. ಇಲ್ಲ ಅಂತ ಅಂದರೆ ಕಸ್ಟಮರಿಂದ ರೆಡಿ ಹುಕ್ಸು ವಾಪಸ್ ಬರುತ್ತೆ. ರೆಡಿ ಹುಕ್ಸ್ ಮಾಡಿದ್ರೆ ಕೆಲವು ಸರಿ ಬ್ಲೌಸ್ ಟೈಟ್ ಆದಾಗೂ ಕಿತ್ತು ಬರುತ್ತೆ, ಹಾಗೇನೂ ಕಿತ್ತು ಬರುತ್ತೆ. ಅದೆಲ್ಲದಕ್ಕೂ ಇವತ್ತು ಯಾವ ರೀತಿ ನಾವು ರೆಡಿ ಹುಕ್ಸನ್ನು ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಟಿಪ್ಸ್ ಜೊತೆ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
Welcome back to my channel. ನಾನಿವತ್ತು ರೆಡಿ ಹುಕ್ಸು ರೆಡಿ ಹುಕ್ಸು ಮಾಡೋದ್ರಿಂದ ತುಂಬ ಕಂಪ್ಲೇಂಟ್ ಬರ್ತಾ ಇದೆ, ಹಾಗೆ ಬ್ಲೌಸ್ಗಳು ವಾಪಸ್ ಬರ್ತಾ ಇದೆ ಅಂತ ನನಗೆ ಫೋನ್ ಬಂದಿತ್ತು. ರೆಡಿ ಹುಕ್ಸು ಮಾಡೋದು ಅಂತ ಅಂದರೆ ಅಷ್ಟು ಸುಲಭ ಇಲ್ಲ ಫ್ರೆಂಡ್ಸ್. ತುಂಬ ಸೂಕ್ಷ್ಮವಾಗಿ ರೆಡಿ ಹುಕ್ಸನ್ನು ರೆಡಿ ಮಾಡಬೇಕು. ಒಟ್ಟು ನೀವು ಹೇಗೋ ಮಾಡಿದ್ರೆ ಮತ್ತೆ ಕಸ್ಟಮರ್ ನಿಮಗೆ ಬ್ಲೌಸನ್ನು ವಾಪಸ್ ಗ್ಯಾರಂಟಿ ಕೊಡ್ತಾರೆ. ಆದ್ರಿಂದ ರೆಡಿ ಹುಕ್ಸ್ ಮಾಡೋದಕ್ಕೆ ಏನೆಲ್ಲ ಟೆಕ್ನಿಕ್ ಅಂತ ಬಳಸ್ತಾರಲ್ವಾ, ಅದನ್ನ ಏನೆಲ್ಲ ಬಳಸಬೇಕು ಅಂತ ಹೇಳ್ತೀನಿ. ನೋಡ್ತಾ ಇದ್ದೀರಲ್ವಾ, ಇದು ಬಂದ್ಬಿಟ್ಟು ಹುಕ್ಸು ರೆಡಿ ಹುಕ್ಸ್ ಮಾಡೋದಕ್ಕೆ ಈ ರೀತಿ ಎರಡು ಪೀಸ್ ಬೇಕು. ನಾನು ರೆಡಿ ಹುಕ್ಸ್ ಮಾಡೋದು ವಿಡಿಯೋ ಹಾಕಿದ್ದೀನಿ, ಯಾರೆಲ್ಲ ನೋಡಿದೀರಾ ನನಗೆ ಹೇಳಿ, ಅಂದ್ರೆ ಕಮೆಂಟ್ ಮಾಡಿ. ಇದು ರೆಡಿ ಹುಕ್ಸ್ ಮಾಡೋಕ್ಕೆ ಈ ರೀತಿ ಎರಡು ಪೀಸ್ ಬೇಕು. ಇದು ನೀವು ತುಂಬಾ ಜಾಸ್ತಿ ಅಗ್ಲ ಏನು ತಗೊಳ್ಳೋದು ಬೇಡ, ಒಂದೂವರೆ ಇಂಚು ಒಂದೂವರೆ ಇಂಚ್ ಇದ್ರೆ ಸಾಕು. ಹಾಗೇನೆ ಇದು ಬಂದ್ಬಿಟ್ಟು ಮನೆ ಮಾಡೋದಕ್ಕೆ ಇದು ನಿಮ್ಗೆ ಒಂದು ಎರಡೂವರೆ ಇಂಚು ಸಾಕಾಗುತ್ತೆ. ಇದನ್ನ ನೀವು ಈ ರೀತಿ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಬೇಕು. ಆ ತುಂಬಾ ಜನ ಬ್ಲೌಸ್ ಏನೋ ಹೊಲ್ದು ಬಿಡ್ತಾರೆ, ಆದ್ರೆ ಹುಕ್ಸು ಹಚ್ಚೋದಕ್ಕೆ ತುಂಬಾ ಕಷ್ಟ ಪಡ್ತಾರೆ. ಆ ಬ್ಲೌಸ್ ಹೊಲ್ದು ಆದ್ರೂ ಸಹಿತ ಆ ಕಸ್ಟಮರ್ಗೆ ಇನ್ನು ಹುಕ್ಸ್ ಹಚ್ಚಾಗಿಲ್ಲ ಹುಕ್ಸ್ ಹಚ್ಚಾಗಿಲ್ಲ ಅಂತ ಹೇಳಿ ಕೊಡೋದನ್ನ ಲೇಟ್ ಮಾಡ್ತಾರೆ. ಆದ್ರಿಂದ ನಾವು ಹುಕ್ಸು ರೆಡಿ ಹುಕ್ಸ್ ರೆಡಿ ಮಾಡೋದನ್ನ ವಿಡಿಯೋ ಹಾಕಿದ್ದೆ, ಅದು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಆದ್ರೆ ಆ, ಏನ್ ಹೇಳ್ತಾರೆ ಕಸ್ಟಮರ್ ಅಂದ್ರೆ, ಉಪಯೋಗಿಸಿ ನಾನು ಇವತ್ತು ಹೇಳ್ಕೊಡೋಂಥ ಟ್ರಿಕ್ಸ್ ನೋಡಿ. ಈ ಸೈಡಲ್ಲಿ ನಾವು ಹುಕ್ಸ್ ಮಾಡ್ತೀವಿ. ಈ ತರ ನಾವು ರೆಡಿ ಹುಕ್ಸ್ ಮಾಡುವಾಗ ಫಸ್ಟು ನಾವು ಹುಕ್ಸಿನ ಕಡೆ ಫಸ್ಟ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ಒಂದು ಒಂದೂವರೆ ಇಂಚಿನ ಅಗ್ಲದ ಪೀಸ್ ತಗೊಂಡು ಫಸ್ಟು ನಾವು ಒಂದು ಸ್ಟಿಚ್ಚನ್ನು ಹಾಕೊಬೇಕಾಗತ್ತೆ. ಈಗ ಫಸ್ಟು ಇಲ್ಲಿ ಸ್ವಲ್ಪ ಈ ರೀತಿ ಬಿಟ್ಕೊಳ್ಳಿ, ಬಿಟ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕೊಳ್ಳಿ. ತುಂಬ ಇಂಪಾರ್ಟೆಂಟ್ ಇದೆ ಫ್ರೆಂಡ್ಸ್, ನೀವು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ ಈ ರೀತಿ ಆಗುತ್ತಲ್ವಾ, ಈ ರೀತಿ ಆದಮೇಲೆ ಈ ರೀತಿ ಕೈಯಿಂದ ಈ ರೀತಿ ಮಾಡ್ಕೊಳ್ಳಿ. ನಂತರ ಈ ರೀತಿ ಇನ್ನೊಂದು ಒಂದೂವರೆ ಪೀಸ್ ಇರುತ್ತಲ್ವಾ, ಅದನ್ನು ನೀವು ಈ ಸೈಡ್ ಆದರೂ ಈ ಸೈಡ್ ಆದರೂ ಸ್ವಲ್ಪ ಮಡ್ಚಿ ಹೊಲ್ಕೊಳ್ಳಿ. ಲೈನಿಂಗಲ್ಲೇ ಮಾಡ್ಕೊಳ್ಳಿ, ಯಾಕಂದರೆ ಲೈನಿಂಗಲ್ಲಿ ಮಾಡಿಕೊಂಡ್ರೆ ತುಂಬ ಈಸಿ ಆಗತ್ತೆ. ಮೇನ್ ಫ್ಯಾಬ್ರಿಕಲ್ಲಿ ಅಂದರೆ ಸ್ವಲ್ಪ ಕಷ್ಟ ಆಗೋ ಸಾಧ್ಯತೆ ಇರುತ್ತೆ. ಇದೀಗ ನೋಡಿ, ನಾವು ಈ ರೀತಿ ನೀವು ಪೈಪಿಂಗ್ ಆದರೂ ಕೊಟ್ಕೋಬೋದು, ಈ ಥರ ಉಲ್ಟಾ ಫೋಲ್ಡರು ಮಡ್ಚ್ಕೊಬೋದು. ಈ ರೀತಿ ನೀವು ಮಡ್ಚ್ಕೊಳ್ಳಿ ಫಸ್ಟು. ಈ ರೀತಿ ಮಡ್ಚ್ಕೊಂಡು ಫಸ್ಟು ಒಂದು, ಮತ್ತು ಇಲ್ಲಿ ಎಡ್ಜ್ ಎಡ್ಜಿರುತ್ತಲ್ವಾ, ಅಲ್ಲಿ ಎಷ್ಟು ಐದು ಹುಕ್ಸು ಮಾಡ್ತೀವಲ್ವ ನಾವು, ಐದು ಹುಕ್ಸಿಗೂ ಈ ರೀತಿ ಪಾಯಿಂಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದು ಸ್ವಲ್ಪ ಕಾಣೋ ರೀತಿ ಬೇಕಿದ್ರೆ ನೀಟಾಗಿ ಪಾಯಿಂಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಇವಾಗಲೇ ಇರೋದು ರೆಡಿ ಹುಕ್ಸ್ ಮಾಡಿದ ಯಾಕೆ ವಾಪಸ್ ರಿಟರ್ನ್ ಬರುತ್ತೆ ಅಂತಂದರೆ, ನೀವು ನೋಡ್ತಾ ಇರ್ಬೋದು, ಇದು ಈ ಬಟ್ಟೆನ ನೀವು ಈ ಥರ ಇಟ್ಬಿಟ್ಟು ಸ್ಟಿಚ್ ಮಾಡ್ತೀರಲ್ವಾ, ಈ ಅಗ್ಲ ಇಲ್ಲಿ ನೀವು ಎರಡು ಸ್ಟಿಚ್ ಹಾಕ್ತೀರಾ, ಅದು ತುಂಬ ಅಗ್ಲವಾದ್ರೂ ಸಹಿತ ಹುಕ್ಸು ಜಾರ್ ಬರುತ್ತೆ. ನೋಡಿ, ನಾನು ಹಾಗೆ ಹಾಕಿ ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ರಫ್ ಹೊಡಿಬೇಕು. ಈ ಥರ ರಫ್ ಹೊಡೆದು ನಾನು ನಿಮಗೆ ಈಗ ಶಾಂಪಲ್ ಹೇಗೆ ಈಗ ಈ ರೀತಿ ಮಾಡಿದ್ರೆ ಹುಕ್ಸು ಕಿತ್ತು ಬರುತ್ತೆ ಅಂತೇಳಿ ತೋರಿಸ್ತೀನಿ. ನೋಡಿ, ಇದು ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ಈ ರೀತಿ ಏನಾದರೂ ನೀವು ಕಾಣಿಸ್ತಿದೆ, ಈ ರೀತಿ ಏನಾದರೂ ದೂರ ದೂರದಿಂದ ಕೊಟ್ಬಿಟ್ಟು ಹುಕ್ಸನ್ನು ನೀವು ಹುಕ್ಸನ್ನು ನೀವು ಈ ರೀತಿ ಫಿಕ್ಸ್ ಮಾಡಿದ್ರೆ ಅದು ಗ್ಯಾರಂಟಿ ರಿಟರ್ನ್ ಬರುತ್ತೆ. ನೋಡಿ, ಈ ರೀತಿ ಏನಾದರೂ ನೀವು ಈ ರೀತಿ ಈ ರೀತಿ ಇದೆರಡು ಇರುತ್ತಲ್ವ, ಇದನ್ನು ಈ ರೀತಿ ದೂರ ದೂರ ಕೊಟ್ಟಾಗ ಹುಕ್ಸು ಈ ರೀತಿ ಶೇಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಕಿತ್ಬಿಟ್ಟು ಇದು ಕಸ್ಟಮರ್ ಇದಾದಾಗ ನೋಡಿ, ಈ ರೀತಿ ಹುಕ್ಸು ಮೇಲ್ ಬಂತು ಅಂತಂದ್ರೆ ಹುಕ್ಸು ಸ್ವಲ್ಪ ಜಾಸ್ತಿ ಅವ್ರು ಹಾಕಿ ಬ್ಲೌಸ್ ಏನಾದರೂ ಟೈಟ್ ಆಯಿತು ಅಂತಂದ್ರೆ ಹುಕ್ಸು ಈ ರೀತಿ ಕಿತ್ತು ಬರುತ್ತೆ, ಈ ರೀತಿ ಎಲ್ಲ ಆಗತ್ತೆ. ಆದ್ರಿಂದ ಏನು ಮಾಡಬೇಕು ಅಂತಂದರೆ, ಈ ರೀತಿ ತಪ್ಪು ಮಾಡ್ತಾ ಇದ್ರೆ ನೀವು ಹುಕ್ಸು ರಿಟರ್ನ್ ಬರೋದಂತೂ, ಅಂದರೆ ಹುಕ್ಸು ಕಿತ್ತೋಗಿ ಬ್ಲೌಸ್ ರಿಟರ್ನ್ ಬರೋದಂತೂ ಗ್ಯಾರಂಟಿ. ಆದ್ರಿಂದ ನಿಮಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ಗ್ಯಾಪ್ ಇರುತ್ತಲ್ವ, ಈ ಗ್ಯಾಪು ಈ ಗ್ಯಾಪು ಹತ್ತತ್ರ ಹಾಕಿ. ಎಷ್ಟು ಹತ್ರ ಅಂದರೆ ಈ ಹುಕ್ಸು ಮೂತಿ ಎಷ್ಟಿರುತ್ತೋ ಈ ಹುಕ್ಸಿನ ಮೂತಿಗಿಂತ ಚೂರು ಅಷ್ಟೇ, ಈ ಹುಕ್ಸಿನ ಮೂತಿಗಿಂತ ಚೂರು ನೀವು ಜಾಸ್ತಿ ಹಾಕಿದ್ರೆ ಸಾಕು. ಆ ರೀತಿ ಮಾಡಿದ್ರೆ ಹುಕ್ಸು ಕಿತ್ತೋಯ್ತು ಅಂತ ರಿಟರ್ನ್ ಬರೋದಿಲ್ಲ. ನೋಡಿ, ಯಾರಿಗೆಲ್ಲ ಹುಕ್ಸು ರಿಟರ್ನ್ ಬರ್ತಾ ಇದೆ, ಆ ಹುಕ್ಸಿನ ಮೂತಿಗಿಂತ ಸ್ವಲ್ಪ ಜಾಸ್ತಿ ಇರ್ಬೇಕಷ್ಟೇ. ಹುಕ್ಸಿನ ಮೂತಿಗಿಂತ ಸ್ವಲ್ಪ ಜಾಸ್ತಿ ಇದ್ರೆ ಮಾತ್ರ ಹುಕ್ಸು ಕಿತ್ತು ಬರಲ್ಲ. ಮತ್ತೆ ಲಾಸ್ಟ್ವರೆಗೂ ನೋಡಿ. ಮತ್ತು ಒಂದು ಟ್ರಿಕ್ ಇದೆ, ಏನಂದ್ರೆ ಹುಕ್ಸು ಲಾಸ್ಟಲ್ಲಿ ನಾನು ತೋರಿಸ್ತೀನಿ ಇನ್ನೂ ಯಾವ ಕಾರಣಕ್ಕೆ ಹುಕ್ಸು ಕಿತ್ತು ಬರುತ್ತೆ ಅಂತ ಹೇಳ್ಬಿಟ್ಟು. ನೀವೆಲ್ಲಿ ಮಾರ್ಕ್ ಮಾಡಿದ್ದೀರಾ ಅಲ್ಲಿಗೆನೆ ಈ ರೀತಿ ಸ್ಟಿಚ್ಚನ್ನು ಹಾಕೊಳ್ಳಿ. ಚೂರು ಹುಕ್ಸಿನ ಮೂತಿಗಿಂತ ಸ್ವಲ್ಪ ಜಾಸ್ತಿ ಇರ್ಬೇಕಷ್ಟೇ, ಜಾಸ್ತಿ ಜಾಸ್ತಿ ಗ್ಯಾಪ್ ಇರಬಾರ್ದು. ಜಾಸ್ತಿ ಗ್ಯಾಪ್ ನೀವು ಕೊಟ್ರಿ ಅಂತಂದ್ರೆ ಹುಕ್ಸು ರಿಟರ್ನ್ ಬರುತ್ತೆ. ಫ್ರೆಂಡ್ಸ್, ನಾನು ಈ ರೀತಿ ರೆಡಿ ಹುಕ್ಸು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಎಷ್ಟು ಈಸಿ ಆಗಿದೆ ಅಂದರೆ, ನೀಟಾಗಿ ನಾವೀಗ ಒಂದು ಕೆಲಸ ಮಾಡ್ತೀವಂದರೆ ಅದು ನೀಟಾಗಿ ಫಿನಿಶಿಂಗ್ ಕೊಡೋ ಕೊಡೋವರೆಗೂ ಸ್ವಲ್ಪ ಕಷ್ಟ ಆಗತ್ತೆ. ನನಗೆ ಒಂದು ಎರಡು ಮೂರು ಜನ ಕಾಲ್ ಮಾಡಿದರು, ಅಂದರೆ ಅವರು ಯೂಟ್ಯೂಬ್ ನೋಡೋರೇನೆ, ಅಕ್ಕ ಈ ರೀತಿ ರೆಡಿ ಹುಕ್ಸು ನೀವು ವಿಡಿಯೋ ತೋರಿಸಿದ್ರಲ್ವಾ, ಅದನ್ನು ನಾವು ಮಾಡಿ ರಿಟರ್ನ್ ಬಂತು ಹುಕ್ಸು, ಹಾಕುವಾಗ ಕಿತ್ತೋಯ್ತು ಅಂತ ನನಗೂ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಎರಡು ಜನ ಹೇಳಿದರು. ನಾನು ಸಹಿತ ಅಯ್ಯೋ ರೆಡಿ ಹುಕ್ಸ್ ಮಾಡೋದನ್ನ ಬಿಟ್ಬಿಡೋಣಪ್ಪ, ಬೇಡ, ಯಾಕೆ ಕಸ್ಟಮರ್ ಕಳ್ಕೊಳ್ಳೋದು ಯಾಕೆ ಅಂತ ಹೇಳ್ಬಿಟ್ಟು ನಾನು ಸಹ ಹೆದರಿದ್ದೆ. ಆದರೆ ಆಮೇಲೆ ನಾನು ಯೋಚನೆ ಮಾಡಿದಾಗ ಈ ರೀತಿ ಹುಕ್ಸನ್ನು ನಾವು ಈ ರೀತಿ ರೆಡಿ ಮಾಡಿದ್ರೆ ಹುಕ್ಸು ಯಾವುದೇ ಕಾರಣಕ್ಕೂ ಕಿತ್ತು ಬರಲ್ಲ, ಕಸ್ಟಮರು ಬೈಯಲ್ಲ ಅಂತೇಳಿ. ಕೆಲವು ಕಸ್ಟಮರ್ ಅಂತೂ ಈ ರೀತಿ ರೆಡಿ ಹುಕ್ಸ್ ಮಾಡಿದ್ರೆ ತುಂಬ ಒಪ್ಪೋದೇ ಇಲ್ಲ, ಅದು ಯಾಕಂತ ಗೊತ್ತಿಲ್ಲ. ಅವರಿಗೂ ನಾನು ಕನ್ವಿನ್ಸ್ ಮಾಡಿ, ಇಲ್ಲ ನೀವು ಟ್ರೈ ಮಾಡಿ, ಅಕಸ್ಮಾತ್ ನಿಮಗೆ ಅದು ಇಷ್ಟ ಆಗಲಿಲ್ಲ ಅಂತಂದರೆ ನಾನು ಮತ್ತೆ ಚೇಂಜ್ ಮಾಡಿಕೊಡ್ತೀನಿ ಅಂತ ಅಂದೆ. ನೋಡಿ ಈ ರೀತಿ ರೆಡಿ ಮಾಡ್ಕೊಳ್ಳಿ. ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ಅದು ತುಂಬ ಜನ ಇಷ್ಟಪಟ್ಟಿದ್ದಾರೆ. ಇವತ್ತು ನಾನು ಹುಕ್ಸು ಯಾಕೆ ಕಿತ್ತೋಗಿ ರಿಟರ್ನ್ ಬರುತ್ತೆ ಆ ಕಂಪ್ಲೇಂಟಿಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿ ಹುಕ್ಸಿನ ಮೂತಿ ಅಷ್ಟು ಎಷ್ಟೇ ಇದ್ದರೆ ನೀವು ಆರಾಮಾಗಿ ಹುಕ್ಸು ಯಾವುದೇ ಕಾರಣಕ್ಕೂ ಅವ್ರಿಗೆ ಬ್ಲೌಸ್ ಎಷ್ಟೇ ಟೈಟ್ ಆಗಲಿ ಲೂಸ್ ಆಗಲಿ ಯಾವ್ದು ಏನೇ ಆದರೂ ಸಹಿತನೂ ನಿಮಗೆ ಹುಕ್ಸು ಅನ್ನೋದು ವಾಪಸ್ ಬರೋದಿಲ್ಲ. ಈ ಹುಕ್ಸಿನ ಮೂತಿಯನ್ನು ಸ್ವಲ್ಪ ನೀವು ಹಲ್ಲಿಂದ ಆದರೂ ಪರವಾಗಿಲ್ಲ ಅಥವಾ ಸ್ಕ್ರೂ ಡ್ರೈವರಿಂದ ಆದರೂ ಪರವಾಗಿಲ್ಲ, ಸ್ವಲ್ಪ ದೊಡ್ಡದು ಮಾಡ್ಕೊಬೇಕು. ದೊಡ್ಡದು ಮಾಡಿ ಈ ರೀತಿ ಉಲ್ಟಾ ಮಾಡ್ಕೊಳ್ಬೇಕು. ನೆಕ್ಸ್ಟು ಈ ಥರ ಪ್ರೆಸ್ ಮಾಡಬೇಕು. ನೋಡಿ ಈ ರೀತಿ ಪ್ರೆಸ್ ಮಾಡಬೇಕು. ಹಾಗೆ ಮತ್ತೆ ಇಲ್ಲಿ ಇರುತ್ತಲ್ವ, ಇಲ್ಲಿ ಈ ಥರ ಹೊಲಿದಿರ್ತೀವಲ್ಲ, ಈ ಇದೆರಡೂ ಲೈನಿಂಗನ್ನು ಈ ರೀತಿ ಮಾಡಿಕೊಂಡು ಹುಕ್ಸ್ ಕಣ್ಣಿಗೆ ಎಷ್ಟು ಜಾಗ ಬೇಕೋ ಅಷ್ಟೇ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಹುಕ್ಸಿನ ಕಣ್ಣಿಗೆ ಎಷ್ಟು ಜಾಗ ಬೇಕೋ ಅಷ್ಟೇ ಮಾಡ್ಕೊಬೇಕು, ಆಗ ಸರಿಯಾಗಿ ಬರುತ್ತೆ. ವಿಡಿಯೋ ಕೊನೆವರೆಗೂ ನೋಡಿ, ಯಾಕಂದರೆ ವಿಡಿಯೋ ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಇದು ಹುಕ್ಸು ಯಾಕೆ ವಾಪಸ್ ರಿಟರ್ನ್ ಬರ್ತಾ ಇತ್ತು ಅಂತ ಹೇಳಿ ಗೊತ್ತಾಗತ್ತೆ. ಕರೆಕ್ಟಾಗಿ ಅದೇ ಮೂತಿಗೆನೆ ನೀವು ಫಿಕ್ಸ್ ಮಾಡಬೇಕು. ಫಸ್ಟಿಗೆ ಸ್ವಲ್ಪ ಲೇಟ್ ಅನ್ಸುತ್ತೆ, ಆಮೇಲೆ ಆಮೇಲೆ ತುಂಬ ಈಸಿಯಾಗಿ ಮಾಡ್ಕೋಬೋದು.
ನೋಡಿ, ಇಲ್ಲಿ ಇರುತ್ತಲ್ವ ಈ ಮೂತಿ, ಈ ಮೂತಿ ಇಲ್ಲಿ ಇದೆರಡು ಪೀಸನ್ನು ಈ ರೀತಿ ಮಾಡಿಕೊಂಡು ನೆಕ್ಸ್ಟು ಇಲ್ಲಿ ಈ ರೀತಿ ಹೊರಗೆ ಬಂದಿರುತ್ತೆ. ಇದನ್ನು ಸ್ವಲ್ಪ ಪ್ರೆಸ್ ಮಾಡಬೇಕು. ಸ್ಕ್ರೂ ಡ್ರೈವರಿಂದ ಸಹ ಪ್ರೆಸ್ ಮಾಡಿ, ಹಲ್ಲಲ್ಲಿ ಕಚ್ಚಕ್ಕಾಗಲ್ಲ ನಿಮಗೆ ಈ ಹುಕ್ಸು ಅಂದರೆ. ಅದು ಯಾವ ರೀತಿ ನೀವು ಸ್ವಲ್ಪ ಈ ಥರ ಹುಕ್ಸ್ಕೊಂಡು ಬಾಯಿನ ಈ ಥರ ಲೂಸ್ ಮಾಡ್ಕೊಂಡಿರ್ತೀರೋ ಅದನ್ನು ನೀವು ಹಾಗೆ ಟೈಟ್ ಮಾಡಬೇಕಾಗತ್ತೆ, ಹಾಗೆ ಬಿಡೋದಕ್ಕೆ ಬರೋದಿಲ್ಲ. ನೋಡಿ, ಫಿನಿಶಿಂಗ್ ಸಹ ಚೆನ್ನಾಗಿ ಬರುತ್ತೆ ಈ ರೀತಿ. ಈಗ ನೆಕ್ಸ್ಟ್ ಬಂದು ಈ ಬಟ್ಟೆ ಪೀಸನ್ನ ಈ ರೀತಿ ಮಾಡಿಕೊಂಡು ಈ ಎರಡೂ ಪೀಸನ್ನು ಸಹಿತ ಈ ರೀತಿ ಮಡ್ಚ್ಕೋಬೇಕು. ಈ ರೀತಿ ಮಡ್ಚಿ ಸ್ಟಿಚ್ ಮಾಡಿಕೊಂಡು ನೆಕ್ಸ್ಟು ನೋಡಿ ನೀಟಾಗಿ ಇದನ್ನು ನೀವು ಇಲ್ಲಿಂದಲೇ ಕರು ತಗೊಂಡು ಈ ಥರ ಮಾಡ್ಕೊಂಬಿಡಿ. ಎಷ್ಟು ಫಿನಿಶಿಂಗ್ ಆಗಿ ಬರುತ್ತೆ ನೋಡಿ. ಎಂಥ ಹುಕ್ಸ್ ಆದರೂ ಸಹಿತ ರಿಟರ್ನ್ ಬರಲ್ಲ. ನೋಡ್ತಾ ಇರಿ. ನೋಡಿ, ಈ ಹುಕ್ಸ್ ಇದೆಯಲ್ವಾ, ಈ ರೀತಿ ಅಲ್ಗಾಡಬಾರ್ದು. ಅಂದರೆ ಈ ಮೂತಿ ಇರುತ್ತಲ್ವಾ, ಈ ಹುಕ್ಸಿನ ಮೂತಿ ಯಾವುದೇ ಕಾರಣಕ್ಕೂ ಅಲ್ಗಾಡಬಾರ್ದು. ಹೀಗೆ ಹೀಗೆ ಮಾಡಿದಾಗೂ ಸಹಿತ ಮೇಲ್ ಬರಬಾರ್ದು, ನೀಟಾಗಿ ಕೂರ್ಬೇಕು. ಆಗ ನೀವು ಎಷ್ಟೇ ಕಸ್ಟಮರಿಗೆ ಹುಕ್ಸು ಇದು ಹಾಕೋದು ಟೈಟ್ ಆದರೂ ಸಹಿತ ಇದು ಕರೆಕ್ಟಾಗಿ ಕೂರುತ್ತೆ. ಹಾಗಾಗಿ ಇದು ನೀವು ಇಲ್ಲಿ ತುಂಬ ಗ್ಯಾಪ್ ಬಿಟ್ಟು ಹೊಲಿದ್ರಿ ಅಂದರೆ ಹುಕ್ಸು ಆರಾಮಾಗಿ ಈಗ ಎಳೆದಾಗ ಮೇಲ್ ಬರುತ್ತೆ. ಮತ್ತು ಹುಕ್ಸು ಈ ರೀತಿ ನೋಡಿದಾಗೂ ಸಹಿತನು ಮೇಲೂ ಕಾಣಿಸುತ್ತೆ. ಈ ರೀತಿ ಮಾಡಿ ಫ್ರೆಂಡ್ಸ್, ನೋಡಿ ಎಷ್ಟು ಟೈಟ್ ಆಗಿದೆ ಅಂತ ಹೇಳಿ. ಎಷ್ಟು ಟೈಟ್ ಆಗಿದೆ ಅಂದರೆ ನೀವು ಎಷ್ಟು ಎಳೆದ್ರೂ ಸಹಿತನು ಇದು ಹುಕ್ಸು ಹಚ್ಚಿರೋರ್ಗಿಂತನೂ ತುಂಬ ಟೈಟಾಗಿ ಕೂತಿರುತ್ತೆ. ನೆಕ್ಸ್ಟು ಈ ಕಡೆ ಹುಕ್ಸು ರಿಂಗ್ಸ್ ಮಾಡೋದಕ್ಕೆ ಈ ಥರ ಇಟ್ಕೊಂಡು ನೀಟಾಗಿ ಈ ರೀತಿ ಇಟ್ಕೊಂಡು ಇದು ಎಲ್ಲೆಲ್ಲಿ ಬಂದಿದೆ ಅಲ್ಲಿಗೆ ಮಾರ್ಕ್ ಮಾಡಿ. ನೋಡಿ, ಎಲ್ಲೆಲ್ಲಿ ಬಂದಿದೆ ಅಲ್ಲಿಗೆ ನೀಟಾಗಿ ಫಸ್ಟ್ ಹುಕ್ಸನ್ನು ರೆಡಿ ಮಾಡ್ಕೋಬೇಕು. ಆಮೇಲೆ ಈ ಥರ ಇಟ್ಕೊಂಡು ನೀಟಾಗಿ ಈ ರೀತಿ ಕರೆಕ್ಟಾಗಿ ಎಲ್ಲೆಲ್ಲಿ ಬಂದಿದೆ ಅಲ್ಲೆಲ್ಲೇ ನೀವು ಸ್ಟಿಚ್ ಹಾಕೊಂಬರ್ಬೇಕು. ಈ ರೀತಿ ಇರುತ್ತಲ್ವಾ, ಮೇನ್ ಫ್ಯಾಬ್ರಿಕ್ ಬೇಕು, ಕೆಲವರು ಲೈನಿಂಗೇ ಹಾಕಿ ಮಾಡಿ ಅಂತ ಹೇಳ್ತಾರೆ, ಕೆಲವರು ಮೇನ್ ಫ್ಯಾಬ್ರಿಕ್ ಬೇಕು ಅಂತಾರೆ. ಈ ರೀತಿ ಮೇನ್ ಫ್ಯಾಬ್ರಿಕನ್ನು ಈ ರೀತಿ ಉಲ್ಟಾ ಮಾಡಿಕೊಂಡು ಇಲ್ಲೊಂದು ಸ್ವಲ್ಪ ಬಟ್ಟೆನ ಜಾಸ್ತಿ ಬಿಟ್ಕೊಳ್ಳಿ. ಬಿಟ್ಕೊಂಡು ಈ ರೀತಿ ಸ್ಟಿಚ್ ಹಾಕೊಳ್ಳಿ.
ನೋಡಿ ರೆಡಿ ಹುಕ್ಸನ್ನು ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ನೋಡಿ, ಇದು ಈ ರೀತಿ ಆಯ್ತಲ್ವಾ. ಈ ರೀತಿ ಆದಮೇಲೆ ಒಂದು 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 ಇಂಚ್ ಗ್ಯಾಪ್ ಬಿಟ್ಕೊಂಡು, ಒಂದು ಅಥವಾ ಇನ್ನೂ ಕಡಿಮೆ ಸಮೇತ ಬಿಟ್ಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ನಾನು ನಿಮಗೆ ನೀಟಾಗಿ ಅರ್ಥ ಆಗುವಾಗೆ ಹೇಳಬೇಕು ಅಂತಲೇ ನಾನೇ ಇವತ್ತು ಈ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ನನಗೆ ಕಮೆಂಟ್ ಮಾಡಿದರು, ನೀವು ಹೇಳ್ಕೊಡೋದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಕ್ಕ, ಹೇಳ್ಕೊಡಿ ಅಂತ ಹೇಳಿ. ನೋಡಿ, ಇದೀಗ ಆಯ್ತಲ್ವಾ. ಈಗ ನಾವು ಈ ಸ್ವಲ್ಪ ಇಲ್ಲಿ ನಮ್ಗೆ ಕಾಣೋ ರೀತಿ ಸ್ವಲ್ಪ ಮಾರ್ಕ್ ಮಾಡ್ಕೊಳ್ಳೋಣ. ಬ್ಲೌಸ್ ಏನೋ ಹೊಲ್ದು ಬಿಡ್ಬೋದು, ಆದರೆ ಹುಕ್ಸ್ ಹಚ್ಚೋದು ಇದೆಯಲ್ವಾ, ತುಂಬ ಕಷ್ಟ ಅನ್ಸುತ್ತೆ. ಆದ್ರಿಂದ ನೀವು ಹುಕ್ಸ್ ಹಚ್ಚೋದು ಈ ರೀತಿ ಮಾಡಿಕೊಂಡ್ರೆ ನಿಮ್ಮೂರಲ್ಲಿ ಒಪ್ತಾರೆ ಅಂತ ಅಂದರೆ ನೀವು ಈ ರೀತಿ ಮಾಡಿಕೊಂಡು ಕೊಡ್ಬೋದು. ಮತ್ತು ಬ್ಲೌಸಿಗೆ ಕೆಲವು ಊರಲ್ಲಿ ತುಂಬ ಕಡಿಮೆ ರೇಟ್ ಇರುತ್ತೆ, ತುಂಬ ಬ್ಲೌಸ್ ಏನೋ ಬರ್ತಾ ಇರುತ್ತೆ, ಅವರು ಸಹಿತ ಈ ಟ್ರಿಕ್ಕನ್ನು ಫಾಲೋ ಮಾಡ್ಬೋದು. ಯಾಕಂದರೆ ಒಂದು ಬ್ಲೌಸಿಗೆ ನಾವು ಟೂ ಫಿಫ್ಟಿ ತಗೊಂಡು ಹುಕ್ಸ್ ಹಚ್ಚೋರಿಗೆ ದುಡ್ಡು, ಮತ್ತು ಸ್ಟಿಚ್ ಮಾಡೋಕೆ ಇಟ್ಕೊಂಡಿದ್ದೀವಿ ನಾವು ಅಂದರೆ ಅವ್ರಿಗೆ ದುಡ್ಡು, ಈ ರೀತಿ ಮಾಡೋದಕ್ಕಿಂತ ಈ ರೀತಿ ನೀವು ಕಲ್ತ್ಕೊಂಡ್ರೆ ಆರಾಮಾಗಿ ನೀವು ಟೂ ಫಿಫ್ಟಿ ತಗೊಂಡ್ರು ನಿಮಗೆ ಲಾಸ್ ಆಗಲ್ಲ. ಆದ್ದರಿಂದ ನೋಡಿ, ಆರಾಮಾಗಿ ಈ ಟ್ರಿಕ್ಕನ್ನು ಉಪಯೋಗಿಸ್ಬಿಟ್ಟು ಹುಕ್ಸು ಮತ್ತು ರಿಂಗ್ಸನ್ನು ಮಾಡಿಕೊಡಿ. ನಮಗಂತೂ ಅಂದರೆ ಈ ಥರ ಬೇಡ ಅನ್ನೋರಿಗೆ ನಾವು ಮಾಡಿಕೊಡಲ್ಲ. ಅಂದರೆ ಹುಕ್ಸು ರಿಂಗ್ಸು ನಾನು ಇಲ್ಲಿ ಬೇರೆಯವ್ರ ಹತ್ರ ಹಾಕ್ಸಿ ಕೊಡ್ತೀನಿ. ಇಲ್ಲ ನಮಗೆ ಪರವಾಗಿಲ್ಲ ಮಾಡಿ. ಈಗಂತೂ ಇದನ್ನ ಮಾಡ್ಕೊಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ನೀವು ರೆಡಿ ಹುಕ್ಸ್ ಹಚ್ಚುತ್ತೀರಲ್ವಾ, ಹಾಗೆ ಹಚ್ಚಿ ನಮಗೆ ಅದೇ ತುಂಬ ಚೆನ್ನಾಗಿ ಬರ್ತಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ರೆಡಿ ಹುಕ್ಸನ್ನೇ ಮಾಡ್ತಾ ಇದ್ದೀವಿ. ಹಾಗೆ ಈ ಥರ ದಾರ ಇದ್ದಿದ್ದೆಲ್ಲ ಟ್ರಿಮ್ ಮಾಡಿಬಿಡಿ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ನೀವು ಬೇಕಿದ್ರೆ ದಾರ ಮಾಡಿ ಕೊಡ್ಬೋದು. ಈಗ ನಾವು ಇದನ್ನು ಶೋಲ್ಡರ್ ಅಟ್ಯಾಚ್ ಮಾಡಿಯೂ ಸಹಿತ ಹೊಲಿಬೋದು. ನಾನು ಇವತ್ತು ಕ್ಲಿಯರಾಗಿ ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು ಶೋಲ್ಡರ್ ಅಟ್ಯಾಚ್ ಮಾಡಿಲ್ಲ. ನೋಡಿ, ಈ ರೀತಿ ಹಾಕಿದಾಗ ಎಷ್ಟು ನೀಟಾಗಿ ಬಂತು ಅಂತ ಹೇಳ್ಬಿಟ್ಟು, ಎಷ್ಟು ಎಳೆದ್ರೂ ಸಹಿತನೂ ಏನೂ ಆಗೋದಿಲ್ಲ. ರೆಡಿ ಹುಕ್ಸು ಈ ರೀತಿ ರೆಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಸ್ಟಮರ್ಗೆ ನೀವು ಹಾಕ್ಕೊಡ್ಬೋದು. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಈ ಇದು ಇರುತ್ತಲ್ವಾ, ನೀವು ಇದು ಆದಷ್ಟು ಹತ್ರ ಹತ್ರ ಮಾಡಿ, ಆಗ ರೆಡಿ ಹುಕ್ಸು ಯಾವುದೇ ಕಾರಣಕ್ಕೂ ಕಿತ್ತು ಬರಲ್ಲ. ನೋಡಿ ಎಷ್ಟು ಸೇಫ್ಟಿಯಾಗಿ ಕೂತಿದೆ, ಎಷ್ಟು ಫಿನಿಶಿಂಗ್ ಆಗಿ ಬಂದಿದೆ.
ಅದಕ್ಕೆ ನಾನು ಹೇಳೋದು ಈ ರೀತಿ ರೆಡಿ ಮಾಡ್ಕೊಳ್ಳಿ, ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ತುಂಬ ಅರ್ಜೆಂಟ್, ಈಗೆಲ್ಲ ನಾವು ಹೇಗಂದರೆ ಅರ್ಧ ಗಂಟೆ ಬ್ಲೌಸ್ ಹೊಲ್ಕೊಡಿ ಅಂದರೆ ಕಟಿಂಗ್ ಮಾಡಿ ಹೊಲ್ದು ಬಿಡ್ತೀವಿ. ಅಷ್ಟು ಸ್ಪೀಡಾಗಿ ಹುಕ್ಸು ರಿಂಗ್ಸು ಮಾಡೋದೇ ಬೇಡ, ಇಷ್ಟು ಈಸಿಯಾಗಿ ಮಾಡ್ತೀವಿ ನೋಡಿ. ಈ ರೀತಿ ಬರುತ್ತೆ, ನಿಮ್ಮ ಎದುರಿಗೆ ಮಾಡಿ ತೋರಿಸಿದ್ದೀನಿ. ಇದು ಆದಷ್ಟು ಈ ಮೂತಿ ಹೋಗುವಷ್ಟು ಜಾಗ ಇಟ್ಕೊಂಡ್ರೆ ಸಾಕು, ನೀಟಾಗಿ ಕೂರತ್ತೆ. ಯಾವುದೇ ಕಾರಣಕ್ಕೂ ಕಸ್ಟಮರ್ ನಿಮಗೆ ವಾಪಸ್ ತಂದು ಕೊಡಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವತ್ತು ನಾನು ಈ ವಿಡಿಯೋ ಮಾಡಿದ್ದೀನಿ ನಿಮಗೋಸ್ಕರ. ಇಷ್ಟು ಡೀಪಾಗಿ ಟ್ರಿಕ್ಸ್ ಅನ್ನೋದನ್ನ ಯಾರು ಹೇಳ್ಕೊಡೋದಿಲ್ಲ, ನಿಮಗೆ ನಾ ಹೇಳ್ಕೊಟ್ಟಿದ್ದೀನಿ. ಆದ್ರಿಂದ ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನನ್ನನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.